ಹಲವಾರು ಮಂದಿ ತಮ್ಮ ಜೀವನದಲ್ಲಿ ಬಿಸ್ನೆಸ್ ಮ್ಯಾನ್ ಆಗಬೇಕು, ನಾವು ಕೂಡ ನಮ್ಮ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಎಂದು ಒಂದಲ್ಲ ಒಂದು ಸಾರಿ ಮನಸ್ಸಿನಲ್ಲಿ ಯೋಚಿಸಿಯೇ ಇರ್ತೀರಾ. ಆದರೆ ಸರಿಯಾದ ಪ್ಲಾನ್, ಐಡಿಯಾ, ನಾಲೆಜ್ ಮತ್ತು ಧೈರ್ಯ ಇಲ್ಲದೆ ತಮ್ಮ ಕನಸುಗಳನ್ನು ಹಾಗೆಯೇ ಕೈಬಿಡುತ್ತಾರೆ. ಬಿಸ್ನೆಸ್ ಪ್ರಾರಂಭಿಸೋಣ ಅನ್ನೋದು ಮಾತಿನಲ್ಲಿ ಸುಲಭ, ಆದರೆ ನಿಜಕ್ಕೂ ಆ ದಾರಿ ಆರಿಸಿ ಹೋದವನಿಗೆ ಗೊತ್ತಿರುತ್ತೆ, ಅದು ಕನಸುಗಳ ಹೂವಿನ ದಾರಿ ಅಲ್ಲ. ಅದರ ಹಿಂದೆ ಚಿಂತನೆಯು, ತಾಳ್ಮೆಯು, ತಂತ್ರವೂ ಬೇಕು. ಅದು ಹೋರಾಟ, ಶ್ರಮ, ಸೋಲು ಮತ್ತು ಅಂತಿಮ ಗೆಲುವಿನ ಕತೆ. ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಲು ಚಾಣಕ್ಯನು ಸಾವಿರಾರು ವರ್ಷಗಳ ಹಿಂದೆ ನೀಡಿದ ಮಾರ್ಗದರ್ಶನ ಇವತ್ತಿಗೂ ಅನ್ವಯವಾಗುತ್ತೆ. ಇವತ್ತು ನಾನು ನಿಮಗೆ ಚಾಣಕ್ಯ ನೀತಿಯ ಹತ್ತು ಶಕ್ತಿಶಾಲಿ ತತ್ವಗಳನ್ನು ಹಂಚಿಕೊಳ್ಳುತ್ತೇನೆ. ಅವು ನಿಮ್ಮ ಬಿಸ್ನೆಸ್ ಅನ್ನು ಸ್ಪಷ್ಟತೆ, ಧೈರ್ಯ ಮತ್ತು ವಿಶ್ವಾಸದೊಂದಿಗೆ ಪ್ರಾರಂಭಿಸಲು ಮತ್ತು ಬೆಳೆಯಲು ಸಹಾಯ ಮಾಡುತ್ತದೆ. ಈ ವಿಡಿಯೋ ಕೇವಲ ವಿಡಿಯೋ ಅಲ್ಲ, ಇದರ ಮೂಲಕ ನಿಮ್ಮ ಯಶಸ್ಸಿನ ಕಥೆಯ ಪ್ರಾರಂಭವಾಗಬಹುದು. ಅಂತೆಯೇ ನಿಮ್ಮನ್ನು ಕೊನೆಯವರೆಗೂ ಇದ್ದುಕೊಳ್ಳಲು ಕೇಳುತ್ತೇನೆ, ಏಕೆಂದರೆ ಈ ಹತ್ತು ಪಾಯಿಂಟ್ಗಳಲ್ಲೊಂದು ನಿಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಬಹುದು. ಒಂದು, ಹೆದರಿಕೆಯಿಂದ ಮುನ್ನಡೆಯಬೇಡಿ. ಧೈರ್ಯವಿಲ್ಲದವನಿಗೆ ಬಿಸ್ನೆಸ್ ಸುಲಭವಲ್ಲ. ಚಾಣಕ್ಯರು ಹೇಳುತ್ತಾರೆ, ಕೆಪಾಸಿಟಿ ಇಲ್ಲದೆ ಪ್ರಯತ್ನ ಮಾಡುವುದು ತಪ್ಪು ಅಲ್ಲ, ಆದರೆ ಧೈರ್ಯವಿಲ್ಲದೆ ಕುಳಿತಿದ್ದರೆ ಯಾವಾಗಲೂ ಸೋಲುತ್ತೀರಾ. ಬಿಸ್ನೆಸ್ ಅಂದರೆ ಜವಾಬ್ದಾರಿ, ರಿಸ್ಕ್ ಮತ್ತು ಡಿಸಿಷನ್ಸ್ಗಳ ಆಟ. ನೀವು ಮೊದಲ ಹೆಜ್ಜೆ ಇಡುವುದಕ್ಕಿಂತ ಮೊದಲು ನಿಮ್ಮ ಆತ್ಮವಿಶ್ವಾಸ ಪರಿಶೀಲಿಸಿ. ಧೈರ್ಯವಿಲ್ಲದವನಿಗೆ ಯಾವುದು ಸಾಧ್ಯವಿಲ್ಲ. ಬಿಸ್ನೆಸ್ ಪ್ರಾರಂಭಿಸುವುದು ಚಿಕ್ಕ ವಿಷಯ ಅಲ್ಲ, ಅದು ಒಂದು ನಿರ್ಧಾರ. ನಾನು ಪ್ರಯತ್ನಿಸುತ್ತೀನಿ, ಏನಾದರೂ ನಾನು ಫೇಸ್ ಮಾಡ್ತೀನಿ ಎಂಬ ದೃಢ ನಂಬಿಕೆ ಇರಬೇಕು. ಪ್ರತಿಯೊಬ್ಬ ಯಶಸ್ವಿ ಉದ್ಯಮಿ ಕೂಡ ತಮ್ಮ ಮೊದಲ ಪ್ರಯತ್ನದಲ್ಲಿ ಸೋಲನ್ನು ಕಂಡರು. ಆದರೆ ಅವರು ಪದೇ ಪದೇ ಪ್ರಯತ್ನ ಮಾಡುವ ಮೂಲಕ ಮತ್ತು ಚಾಲೆಂಜಸ್ ಅನ್ನು ಫೇಸ್ ಮಾಡುವ ಮೂಲಕ ತಮ್ಮಲ್ಲಿರುವ ಕನಸನ್ನು ನನಸು ಮಾಡಿದರು ಮತ್ತು ಇಂದು ವಿಶ್ವದೆಲ್ಲೆಡೆ ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ನಡೆಸುತ್ತಿದ್ದಾರೆ. ಎರಡು, ಗೆಲುವಿಗೆ ತಕ್ಷಣದ ದಾರಿ ಇಲ್ಲ, ತಾಳ್ಮೆ ಎಲ್ಲದಕ್ಕೂ ದಾರಿ. ಬಿಸ್ನೆಸ್ ಅಂದರೆ ತಕ್ಷಣ ಫಲ ಕೊಡುವುದಿಲ್ಲ, ಅದಕ್ಕೆ ಸಮಯ ಬೇಕು, ತಾಳ್ಮೆ ಬೇಕು. ಬೇಗನೆ ಲಾಭ ಬರಲೆಂದು ಯೋಚಿಸಿದರೆ ನಿರಾಸೆಯಾಗಬಹುದು. ಚಾಣಕ್ಯನು ಒಂದು ಚಿಕ್ಕ ವಾಕ್ಯದಲ್ಲಿ ಮಹಾಸತ್ಯವನ್ನು ಹೇಳ್ತಾನೆ, ಧೈರ್ಯವಂತನು ಸಮಯದ ಮೇಲೆ ಗೆಲ್ಲುತ್ತಾನೆ. ನೀವು ಇವತ್ತು ಬಿಸ್ನೆಸ್ ಪ್ರಾರಂಭ ಮಾಡಿದರೆ ನಾಳೆ ಲಾಭ ಬರಲಿಕ್ಕಿಲ್ಲ, ಅದು ಸಮಯ ಕೇಳುತ್ತದೆ, ಬೆಳೆದಾಗ ಮಾತ್ರ ಫಲ ನೀಡುತ್ತದೆ. ಬೀಜವೊಂದು ನೆಲಕ್ಕೆ ಬಿದ್ದ ತಕ್ಷಣ ಗಿಡವಾಗಲ್ಲ, ಅದಕ್ಕೆ ಬೆಳೆಯಲು ಸಮಯ ಬೇಕು, ಬೆಳಕು ಬೇಕು, ನೀರು ಬೇಕು. ಅದೇ ರೀತಿ ಬಿಸ್ನೆಸ್ ಕೂಡ ನಿಧಾನವಾಗಿ ಬೆಳೆಯುತ್ತೆ. ಅದೇ ರೀತಿ ನೀವು ತಾಳ್ಮೆ ಇಟ್ಟು ಬಿಸ್ನೆಸ್ ಬೆಳೆಸಿದರೆ ಮಾತ್ರ ಅದು ನಿಮಗೆ ಬೆಳಕು ತರುತ್ತದೆ. ಮೂರು, ಯಾವುದೇ ಕೆಲಸ ಮಾಡಬೇಕಾದರೆ ಸರಿಯಾದ ಯೋಜನೆ ಅಗತ್ಯ. ಚಾಣಕ್ಯನು ಹೇಳ್ತಾನೆ, ಯೋಜನೆ ಇಲ್ಲದೆ ಶುರು ಮಾಡುವ ವ್ಯವಹಾರ ದಿಕ್ಕಿಲ್ಲದೆ ಹರಿಯುವ ಹಡಗಿನಂತೆ. ಅದರರ್ಥ ಏನು? ದಿಕ್ಕಿಲ್ಲದೆ ಹೊರಡುವ ಹಡಗು ಏನು ಮಾಡುತ್ತೆ, ಎಲ್ಲಿ ತಲುಪುತ್ತೆ ಎನ್ನುವುದು ಕೂಡ ಗೊತ್ತಾಗುವುದಿಲ್ಲ. ಬಿಸ್ನೆಸ್ ಕೂಡ ಹಾಗೆ, ಯೋಜನೆ ಇಲ್ಲದೆ ಪ್ರಾರಂಭ ಮಾಡಿದರೆ ಒಂದು ಹಂತದಲ್ಲಿ ಖಂಡಿತ ತೊಂದರೆಗೆ ಸಿಲುಕುತ್ತದೆ.
ನೀವು ಯಾವ ಪ್ರಾಡಕ್ಟ್ ಮತ್ತು ಸರ್ವಿಸ್ ನೀಡಬೇಕು, ಯಾವ ಕಸ್ಟಮರ್ಗೆ ಬೇಕು, ಯಾವ ಬೆಲೆಯಲ್ಲಿ ಕೊಡುವುದು, ಯಾವ ಮಾರ್ಗದಲ್ಲಿ ಮಾರಾಟ ಮಾಡುವುದು, ನಿಮ್ಮ ಕಾಂಪಿಟೇಟರ್ಸ್ ಯಾರು, ಅವರು ಮಾರ್ಕೆಟ್ನಲ್ಲಿ ಯಾವ ರೀತಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇವು ಎಲ್ಲವೂ ಪ್ಲಾನ್ ಮಾಡಬೇಕು. ಮತ್ತು ಇವುಗಳೆಲ್ಲವೂ ಒಂದು ಬಿಸಿನೆಸ್ ಅನ್ನು ಆರಂಭಿಸಲು ಬೇಕಾದ ಅತಿ ಮುಖ್ಯವಾದ ಯೋಜನೆಗಳಾಗಿವೆ. ನೀವು ಇವುಗಳನ್ನು ಸರಿಯಾಗಿ ಪ್ಲಾನ್ ಮಾಡುವಲ್ಲಿ ಎಡವಿದರೆ ನಿಮ್ಮ ಬಿಸಿನೆಸ್ ಸ್ಟಾರ್ಟ್ ಆದ ಕೆಲವೇ ತಿಂಗಳಲ್ಲಿ ನಷ್ಟ ಅನುಭವಿಸಬಹುದು. ಯೋಜನೆ ಅಂದ್ರೆ ನಿಮ್ಮ ಬ್ಲೂ ಪ್ರಿಂಟ್. ನೀವು ಹೇಗೆ ಹೊರಡುತ್ತೀರಿ, ಯಾವ ದಾರಿಯಲ್ಲಿ ಸಾಗುತ್ತೀರಿ, ಯಾವ ಗುರಿ ತಲುಪಬೇಕು ಎನ್ನುವುದು ಅದು ತೋರಿಸುತ್ತದೆ. ಹೀಗಾಗಿ ತಲೆ ಕೆಡಿಸಿ ಯೋಜನೆ ರೂಪಿಸಿ, ಏಕೆಂದರೆ ನೀವು ಏನು ಮಾಡ್ತೀರೋ ಅದು ನಿಮ್ಮ ಕನಸು ಮತ್ತು ಕನಸುಗಳನ್ನು ಕಟ್ಟಲು ಮುನ್ನೋಟ ಬೇಕು, ಪ್ಲಾನ್ ಬೇಕು, ಶ್ರದ್ಧೆ ಬೇಕು. ನಾಲ್ಕು, ನಂಬಿಕೆ ಇರುವ ಪಾರ್ಟ್ನರ್ ಅನ್ನು ಆರಿಸಿ. ಚಾಣಕ್ಯನು ಹೇಳ್ತಾನೆ, ಜೀವನದಲ್ಲಿ ನಿಮ್ಮ ಪಕ್ಕದಲ್ಲಿರುವವನು ನಿಮ್ಮ ದಾರಿ ತೋರಿಸುವ ದೀಪವಾಗಬೇಕು. ಬಿಸ್ನೆಸ್ನಲ್ಲಿ ನೀವು ಏಕಾಂಗಿಯಾಗಿ ಸದ್ದು ಮಾಡಲಾಗದು. ದೊಡ್ಡ ಬಂಡವಾಳದ ವ್ಯವಹಾರಗಳಲ್ಲಿ ಪಾರ್ಟ್ನರ್ ತುಂಬಾ ಮುಖ್ಯ. ಪಾರ್ಟ್ನರ್ ಅನ್ನು ಆಯ್ಕೆ ಮಾಡುವಾಗ ಜಾಗ್ರತೆ ವಹಿಸುವುದು ಅತಿ ಮುಖ್ಯ. ಏಕೆಂದರೆ ಅವರ ಸಹಯೋಗ, ನಂಬಿಕೆ ಮತ್ತು ಒತ್ತಾಸೆ ಇವು ನಿಮ್ಮ ಯಶಸ್ಸಿಗೆ ನೆರಳಾಗುತ್ತವೆ. ಆದರೆ ನೀವು ನಿಮ್ಮ ಜೊತೆಗಾರರನ್ನು ಆಯ್ಕೆ ಮಾಡುವಾಗ ಜಾಗರೂಕರಾಗಬೇಕು. ಅವರು ನಿಮ್ಮ ತತ್ವಗಳಿಗೆ ಬದ್ಧರಾಗಿರಬೇಕು, ನಿಮ್ಮ ಕನಸುಗಳ ಮೇಲೆ ನಂಬಿಕೆ ಇಟ್ಟುಕೊಂಡಿರಬೇಕು. ಈ ಮಾತನ್ನು ಯಾವತ್ತೂ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಹಣವಿಲ್ಲದವನು ಪಾರ್ಟ್ನರ್ ಆಗಬಹುದು, ಆದರೆ ನಂಬಿಕೆ ಇಲ್ಲದವನು ಎಂದಿಗೂ ಆಗಬಾರದು. ಬಿಸ್ನೆಸ್ ಪಾರ್ಟ್ನರ್ ಎಂದರೆ ಕೇವಲ ಲಾಭ ಹಂಚಿಕೊಳ್ಳುವ ವ್ಯಕ್ತಿಯಲ್ಲ, ಅವನು ನಿಮ್ಮ ನೋವನ್ನು, ಸೋಲನ್ನು, ಹೋರಾಟವನ್ನು ಹಂಚಿಕೊಳ್ಳುವ ವ್ಯಕ್ತಿಯಾಗಬೇಕು. ಐದು, ಹಣ ಇಲ್ಲ ಎಂದು ಕನಸು ಬಿಟ್ಟು ಬಿಡಬೇಡಿ. ಕಲ್ಪನೆ ಇರುವವನು ದಾರಿಯನ್ನು ತೋರಿಸುತ್ತಾನೆ. ಚಾಣಕ್ಯನು ಎಚ್ಚರಿಸುತ್ತಾನೆ, ಹಣವಿಲ್ಲದೆ ಆರಂಭಿಸುವುದು ತಪ್ಪು ಅಲ್ಲ, ಆದರೆ ಮೌಲ್ಯಗಳಿಲ್ಲದೆ ಹಣ ಕಮ್ಮಿ ಮಾಡಿದರೆ ಅದು ನಿಮ್ಮ ಡೌನ್ಫಾಲ್ಗೆ ಬಲೆ ಹಾಕಿದಂತೆ. ಅಂದರೆ ಏನು ಗೊತ್ತಾ? ಹಣವಿಲ್ಲ ಅಂತ ತಮ್ಮ ಕನಸು ಬಿಟ್ಟುಕೊಡುವವರು ಅವರು ಕನಸುಗಳನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು ಅರ್ಥ. ಬಿಸ್ನೆಸ್ ಶುರು ಮಾಡಲು ದೊಡ್ಡ ಹೂಡಿಕೆ ಬೇಕು ಅನ್ನೋದು ಸುಳ್ಳು. ನಿಮ್ಮಲ್ಲಿ ಇರಬೇಕಾದದ್ದು ಒಂದು, ಸ್ಪಷ್ಟವಾದ ದೃಷ್ಟಿ, ಎರಡು, ಹೊಸತನದ ಯೋಜನೆ, ಮೂರು, ಶ್ರಮಿಸಲು ಇಚ್ಛೆ ಮತ್ತು ನಾಲ್ಕು, ಸ್ಮಾರ್ಟ್ ಕೆಲಸ ಮಾಡೋ ತಂತ್ರ. ಈ ನಾಲ್ಕು ಇದ್ದರೆ ಹಣ ಎಲ್ಲಿ ನೋಡಬೇಕು, ಯಾರ ಮುಂದೆ ನಿಮ್ಮ ಕಲ್ಪನೆ ಅರ್ಥ ಮಾಡಿಸಬೇಕು ಅನ್ನೋದು ನಿಮಗೆ ತಾನಾಗಿ ಬರುತ್ತದೆ. ನಿಮ್ಮ ಬಿಸ್ನೆಸ್ಗೆ ಇನ್ವೆಸ್ಟರ್ಸ್, ಬಂಡವಾಳ ಹೂಡುವವರು ನಿಮಗೆ ಆಟೋಮೆಟಿಕ್ ಆಗಿ ಸಿಗುತ್ತಾರೆ. ಹಣವಿಲ್ಲ ಅನ್ನೋದು ಅಡೆತಡೆಯಲ್ಲ, ಅದು ನಿಮ್ಮ ಸೃಜನಾತ್ಮಕತೆ ಪರೀಕ್ಷೆ ಮಾಡೋ ಅವಕಾಶ. ಆರು, ಜ್ಞಾನವೇ ನಿಮ್ಮ ಬಲ, ವಿದ್ಯೆಯೇ ನಿಮ್ಮ ಶಸ್ತ್ರಾಸ್ತ್ರ. ಚಾಣಕ್ಯನು ಹೇಳ್ತಾನೆ, ಜ್ಞಾನವಿಲ್ಲದ ವ್ಯಕ್ತಿ ನಕ್ಷೆ ಇಲ್ಲದ ಪಯಣಿಕನಂತೆ. ಆತನು ಎಲ್ಲಿ ಹೋಗ್ತಿದ್ದಾನೆಂಬುದೇ ತಿಳಿಯದೆ ಸಮಯವನ್ನು, ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ಬಿಸ್ನೆಸ್ ಅಂದರೆ ಪಯಣ. ಆ ಪಯಣದಲ್ಲಿ ಜ್ಞಾನವೇ ದಾರಿ ತೋರಿಸುವ ದೀಪ. ಹಣ ಇಲ್ಲದವನು ಯಶಸ್ಸು ಪಡೆಯಬಹುದು, ಆದರೆ ಜ್ಞಾನವಿಲ್ಲದವನು ಸಾಧನೆ ಮಾಡುವ ಸಾಧ್ಯತೆಯೇ ಇಲ್ಲ.
ನಿಮ್ಮ ಕ್ಷೇತ್ರ, ನಿಮ್ಮ ಗ್ರಾಹಕರು, ನಿಮ್ಮ ಸ್ಪರ್ಧೆ ಎಲ್ಲವನ್ನೂ ಅರಿಯಿರಿ, ಓದಿ ಕಲಿಯಿರಿ, ಕೇಳಿ ತಿಳಿಯಿರಿ. ಸೋಲನ್ನು ಪಾಠವನ್ನಾಗಿ ಮಾಡಿ, ಅದನ್ನೇ ಮೆಟ್ಟಿಲಾಗಿ ಮುಂದಿನ ಹೆಜ್ಜೆ ಇಡಿ. ಈ ಕಾಲದಲ್ಲಿ ಜ್ಞಾನ ಹೊಂದಿದವನು ಕೇವಲ ಉದ್ಯಮಿಯಲ್ಲ, ನಾಯಕನಾಗುತ್ತಾನೆ. ಏಳು, ನಿನ್ನ ಕೆಲಸ ನಿನ್ನ ಹೊಣೆ. ಎಕ್ಸ್ಪೆಕ್ಟೇಷನ್ಸ್ ಅನ್ನು ಬಿಟ್ಟು ರೆಸ್ಪಾನ್ಸಿಬಿಲಿಟೀಸ್ ಅನ್ನು ತೆಗೆದುಕೊಳ್ಳಬೇಕು. ಚಾಣಕ್ಯನು ಎಚ್ಚರಿಸುತ್ತಾನೆ, ನೀವು ಮಾಡಬೇಕಾದ ಕೆಲಸ ಬೇರೆ ಯಾರಾದರೂ ಮಾಡ್ತಾರೆ ಅನ್ನೋ ಭ್ರಮೆ ಡೇಂಜರಸ್. ಬಿಸಿನೆಸ್ ಪ್ರಾರಂಭಿಸುವುದು ಎಂದರೆ ಮಹಾಯುದ್ಧ. ಆ ಯುದ್ಧದಲ್ಲಿ ನೀನೇ ಯೋಧ, ನೀನೇ ನಾಯಕ, ನೀನೇ ನಕ್ಷೆ ಹಿಡಿದ ಸೇನಾನಿ. ಪ್ರತಿ ಜವಾಬ್ದಾರಿಯನ್ನು ನಿನ್ನ ಹೆಗಲ ಮೇಲೆ ಹೊತ್ತುಕೊಳ್ಳಬೇಕು. ಮೊದಲು ನೀವೇ everything: founder, manager, marketer and accountant. ಈ ಎಲ್ಲವನ್ನೂ ನಿಭಾಯಿಸುವ ಚಾಕಚಕ್ಯತೆ ನಿಮ್ಮಲ್ಲಿರಬೇಕು. ಆಗ ಮಾತ್ರ ನಿಮ್ಮ ವ್ಯವಹಾರ ಯಾವ ದಿಕ್ಕಿನತ್ತ ಹೋಗುತ್ತಿದೆ ಎಂದು ನಿಮಗೆ ತಿಳಿಯುತ್ತದೆ ಮತ್ತು ಆವಾಗ ಯಾರು ಕೂಡ ನಿಮ್ಮನ್ನು ಮೋಸ ಮಾಡಲು ಆಗುವುದಿಲ್ಲ. ಬಿಸ್ನೆಸ್ನ ಪ್ರತಿಯೊಂದನ್ನು ಮ್ಯಾನೇಜ್ ಮಾಡುವ ಕೆಪಾಸಿಟಿ ನಿಮ್ಮಲ್ಲಿರಬೇಕು. ಆಗ ಮಾತ್ರ ನೀವು ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಅನ್ನು ರನ್ ಮಾಡಲು ಸಾಧ್ಯ. ನಿನ್ನ ವ್ಯವಹಾರ ನಿನ್ನ ಹಸಿವಿನ ಪ್ರತಿಬಿಂಬವಾಗಬೇಕು. ನಿನ್ನ ಹೋರಾಟದ ಎವ್ರಿ ಡ್ರಾಪ್ ಆಫ್ ಸ್ವೆಟ್ಗೆ ಸಾಕ್ಷಿಯಾಗಬೇಕು. ಯಾರು ಬರಲ್ಲ ನಿನ್ನ ಕನಸು ಕಟ್ಟಿಕೊಡಲು, ಅದು ನಿನ್ನ ಕೈಗಳೇ ಕಟ್ಟಬೇಕು. ಎಂಟು, ನಿಮ್ಮ ಕಾಂಪಿಟೇಷನ್ ಅನ್ನು ಬುದ್ಧಿಯಿಂದ ಜಯಿಸಿ, ಶಕ್ತಿಯಿಂದಲ್ಲ. ಚಾಣಕ್ಯರು ಹೇಳಿದರು, ವೈರಿಯ ಜೊತೆ ಹೋರಾಡುವ ಬದಲು ಅವನು ಯೋಚಿಸುವ ಮೊದಲು ನೀವೇ ಕ್ರಮ ತೆಗೆದುಕೊಂಡರೆ ಗೆಲುವು ನಿಮ್ಮದಾಗುತ್ತದೆ. ಬಿಸಿನೆಸ್ ಅಂದರೆ ಸ್ಪರ್ಧೆ, ತೊಂದರೆ, ವಿರೋಧಿಗಳು ಇದ್ದೇ ಇರುತ್ತಾರೆ. ಅವರನ್ನ ಸೋಲಿಸುವುದು ಬಲದಿಂದ ಅಲ್ಲ, ಬುದ್ಧಿಯಿಂದ. ಕಾಂಪಿಟೇಟರ್ಸ್ ಅನ್ನು ಸೋಲಿಸಲು ನೀವು ಅವರ ಬಗ್ಗೆ ತಿಳಿದುಕೊಂಡಿರಬೇಕು. ಅವರ ಸ್ಟ್ರಾಟಜೀಸ್, ಪ್ಲಾನ್ಸ್, ಮಾರ್ಕೆಟ್ ಮತ್ತು ಕಸ್ಟಮರ್ಸ್ ಇವುಗಳೆಲ್ಲವೂ ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ನಿಮ್ಮ ಕಾಂಪಿಟೇಟರ್ಸ್ ಅನ್ನು ಅರ್ಥ ಮಾಡಿಕೊಳ್ಳುವುದು ಅತಿ ಮುಖ್ಯ. ನೀವು ಕಾಂಪಿಟೇಟರ್ಸ್ ಅನ್ನು ತಿಳಿದುಕೊಳ್ಳಲು ಫೇಲ್ ಆದರೆ ಮುಂದೊಂದು ದಿನ ನೋಕಿಯಾ ಫೋನ್ಗೆ ಬಂದ ಪರಿಸ್ಥಿತಿಯೇ ಬರುತ್ತದೆ. ನಿಮ್ಮ ತಂತ್ರ, ನಿಮ್ಮ ಕ್ರಿಯಾಶೀಲತೆ, ನಿಮ್ಮ ಹೊಸತನವೇ ನಿಮ್ಮ ಅಸ್ತ್ರಗಳು. ಹೋರಾಟಕ್ಕೆ ನಿಲ್ಲುವ ಮುನ್ನ ತಂತ್ರದಿಂದ ಗೆಲ್ಲುವ ದಾರಿ ಹುಡುಕಿ. ಬುದ್ಧಿವಂತಿಕೆ ಜೊತೆಗೆ ಯುನೀಕ್ನೆಸ್ ಇರಲಿ, ಅದನ್ನ ಯಾರೂ ಕಾಪಿ ಮಾಡಲು ಆಗುವುದಿಲ್ಲ. ನೀವು ಬೇರೆ ಎಲ್ಲರಂತೆ ಇದ್ದರೆ ಮಾರ್ಕೆಟ್ ನಿಮ್ಮನ್ನು ಗಮನಿಸುವುದಿಲ್ಲ. ನಿಮ್ಮ ವಿಶೇಷತೆ ಬೆಳೆಸಿ, ಅದು ನಿಮ್ಮ ಟ್ರೇಡ್ ಮಾರ್ಕ್ ಆಗಬೇಕು. ಅದರ ಮೂಲಕ ನೀವು ಜನರ ಮನೆ ಮಾತಾಗಬೇಕು. ಒಂಬತ್ತು, ಸಮಯವೇ ಮಹಾಸಂಪತ್ತು. ಚಾಣಕ್ಯನು ಎಚ್ಚರಿಸುತ್ತಾನೆ, ಸಮಯವನ್ನು ನಷ್ಟ ಮಾಡಿದವನು ಜೀವನವನ್ನೇ ನಷ್ಟ ಮಾಡುತ್ತಾನೆ. ನೀವು ಸಮಯವನ್ನು ಹೇಗೆ ಬಳಸ್ತೀರೋ ಅದೇ ನಿಮ್ಮ ಬಿಸ್ನೆಸ್ನ ಫಲ. ಪ್ರತಿ ನಿಮಿಷ ಪವಿತ್ರ. ಪ್ಲಾನ್ ಮಾಡಿ, ಟಾರ್ಗೆಟ್ ಸೆಟ್ ಮಾಡಿ ಮತ್ತು ಕ್ರಮವಾಗಿ ಕೆಲಸ ಮಾಡಿ. ಸಮಯವನ್ನು ನಷ್ಟ ಮಾಡಿದವನು ಅವನ ಕೈಯಿಂದ ಸಂಪತ್ತು, ಶಕ್ತಿ, ಸಂತೋಷ ಎಲ್ಲವೂ ಜಾರಿ ಹೋಗುತ್ತವೆ. ಬಿಸ್ನೆಸ್ ಎಂದರೆ ಹಣ ಹೂಡುವುದು ಅಲ್ಲ, ಸಮಯ ಹೂಡುವುದು. ಪ್ರತಿ ಕ್ಷಣವೂ ಲಾಭ ನಷ್ಟ ತೀರಿಸುವ ಕೌಂಟ್ ಡೌನ್. ನೀವು ಸಮಯವನ್ನು ಗೌರವಿಸಿದಷ್ಟು ಅದು ನಿಮ್ಮ ಬಿಸ್ನೆಸ್ಗೆ ಫಲ ಕೊಡುತ್ತದೆ. ಹತ್ತು, ಸೋತವರು ನಿಲ್ಲುತ್ತಾರೆ, ಆದರೆ ಗೆಲ್ಲುವವರು ಎದ್ದು ಮತ್ತೆ ಮುಂದೆ ಸಾಗುತ್ತಾರೆ. ಚಾಣಕ್ಯನು ಕೊನೆಗೆ ಹೇಳ್ತಾನೆ, ಯುದ್ಧದಲ್ಲಿ ಸೋತರು ಎದ್ದು ನಿಲ್ಲುವವನೇ ನಿಜವಾದ ನಾಯಕ.
ಬಿದ್ದಾಗ ಎದ್ದು ನಿಲ್ಲದೆ ಹೋದರೆ ಅದು ನಿಜವಾದ ಸೋಲು. ಬಿಸ್ನೆಸ್ನಲ್ಲಿ ನೀವು ಮೊದಲ ಪ್ರಯತ್ನದಲ್ಲಿ ವಿಫಲವಾಗಬಹುದು, ಆದರೆ ಅದರಿಂದ ನೀವು ಕಲಿಯುತ್ತೀರಾ. ನಿಮ್ಮಲ್ಲಿ ನಿಜವಾದ ಶ್ರದ್ಧೆ ಇದೆ ಎಂದಾದರೆ ಮತ್ತೊಮ್ಮೆ ಶುರು ಮಾಡಿ. ಗೆಲ್ಲುವವರು ಬಿದ್ದು ಎದ್ದು ಮತ್ತೊಮ್ಮೆ ಮುನ್ನಡೆಯುತ್ತಾರೆ. ನಿಮ್ಮ ಕನಸು ಪ್ರಜ್ವಲಿಸುತ್ತಿದ್ರೆ ಯಾವ ಸೋಲು ಕೂಡ ನಿಮ್ಮನ್ನು ಹಿಮ್ಮೆಟ್ಟಿಸಲ್ಲ. ನಿಲ್ಲಬೇಡಿ, ಮತ್ತೆ ಶುರು ಮಾಡಿ, ಹೋರಾಡಿ, ಯಶಸ್ಸು ನಿಮ್ಮದಾಗುವುದು ಖಚಿತ. ಈ ಹತ್ತು ಚಾಣಕ್ಯ ನುಡಿಮುತ್ತುಗಳು ಕೇವಲ ಮಾತುಗಳು ಅಲ್ಲ, ಇವು ನಿಮ್ಮ ಕನಸುಗಳಿಗೆ ದಾರಿ ತೋರಿಸುವ ದೀಪಗಳು. ಬಿಸ್ನೆಸ್ ಪ್ರಾರಂಭ ಮಾಡುವುದು ಧೈರ್ಯದ ಕೆಲಸ. ನೀವು ಕಲಿತದನ್ನು ಹೃದಯದಿಂದ ಅನುಸರಿಸಿ, ನಿಮ್ಮ ಕನಸುಗಳಲ್ಲಿ ವಿಶ್ವಾಸ ಇಟ್ಟು ಮುಂದೆ ಸಾಗಿರಿ. ಈ ಮಾತುಗಳು ನಿಮ್ಮ ಮನಸ್ಸಿಗೆ ಸ್ಪರ್ಶಿಸಿದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ I am ready ಎಂದು ಬರೆದು ಈ ವಿಡಿಯೋವನ್ನು ಅಗತ್ಯವಿರುವವರ ಜೊತೆ ಹಂಚಿ. ಏಕೆಂದರೆ ಸ್ಫೂರ್ತಿಯ ಸಾಗರ ಇನ್ನೂ ಹಲವರನ್ನು ತಲುಪಬೇಕಿದೆ. ಇದು ಕೇವಲ ಒಂದು ಅಂತ್ಯವಲ್ಲ, ಇದು ನಿಮ್ಮ ಹೊಸ ಆರಂಭ.